ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ 2.5 ವರ್ಷ ಅಧಿಕಾರವನ್ನ ಪೂರೈಸಿದ ಬಳಿಕ ಅಧಿಕಾರ ಹಸ್ತಾಂತರದ ವಿಚಾರ ಭುಗಿಲೆದ್ದಿತ್ತು. ಸಿಎಂ ಹಾಗೂ ಡಿಸಿಎಂ ಹಕ್ಕೊತ್ತಾಯದ ಹಕ್ಕನ್ನ ಮಂಡಿಸಿದ ರಾಜಕೀಯ ಪ್ರಹಸನ ನಡೆದಿತ್ತು. ಇದೀಗ rahulgandi ಆಗಮನದ ಬಳಿಕ ಅಧಿಕಾರ ಹಸ್ತಾಂತರ ಪಡೆದುಕೊಳ್ಳುವಂತಹ ತಿರುವು ಯಾವುದು ಅಂತ ನೋಡ್ಬೇಕಾಗಿದೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ನಿಶ್ಚಿತ. ರಾಜ್ಯ ರಾಜಕಾರಣದಲ್ಲಿ ಅಧಿಕಾರ ಹಸ್ತಾಂತರದ ಪರ್ವ ತಣ್ಣಗಾದಂತೆ ಕಂಡು ಬರ್ತಾ ಇದೆ. ನವೆಂಬರ್ 20ಕ್ಕೆ siddaramaiah ನೇತೃತ್ವದ ಕಾಂಗ್ರೆಸ್ ಸರ್ಕಾರ 2.5 ವರ್ಷ ಪೂರೈಸಿದ ಬಳಿಕ ಸಿಎಂ siddaramaiah ಹಾಗೆ ಡಿಸಿಎಂ dkshivakumar ನಡುವೆ ಬಿರುಸಿನ ರಾಜಕೀಯ ಚಟುವಟಿಕೆ ನಡೆದಿದ್ವು. ಉಭಯ ನಾಯಕರು ತಮ್ಮ ತಮ್ಮ ಶಾಸಕರುಗಳ ಬಲಾಬಲ ಪ್ರದರ್ಶನ ನಡೀತಾ ಇದ್ದಂತೆ ಅಧಿಕಾರ ಹಸ್ತಾಂತರದ ಪರ್ವ ಚುರುಕುಗೊಂಡಿತ್ತು. ಆದ್ರೆ ಅದೇನಾಯ್ತೋ ಏನೋ, ಉಭಯ ಬಣಗಳ ತಣ್ಣಗಾದ್ವು. ಸಿಎಂ ಹಾಗೆ ಡಿಸಿಎಂ ನಡುವಿನ ಕುರ್ಚಿ ಕಾದಾಟಕ್ಕೆ ಹೈಕಮಾಂಡ್ ಹಾಕಿದಂತಹ ಮಂತ್ರ ವರ್ಕೌಟ್ ಆಗಿದೆ. ಸಿಎಂ ಹಾಗೂ ಡಿಸಿಎಂ ನಡುವಿನ ಕೆಮಿಸ್ಟ್ರಿ ಮಾತ್ರ ಎಲ್ಲರನ್ನ ಹುಬ್ಬೇರುವಂತೆ ಮಾಡಿದೆ. ಬಿಹಾರ ಚುನಾವಣಾ ಫಲಿತಾಂಶದ ಬಳಿಕ ನಾಯಕರು ದೆಹಲಿಗೆ ತೆರಳಿ rahulgandi ಅವರನ್ನ ಭೇಟಿ ಮಾಡಿದ್ರು. ಈ ವೇಳೆ ರಾಹುಲ್ ಬಳಿ siddaramaiah ಸಂಪುಟ ಪುನರ್ರಚನೆ ಒಪ್ಪಿಗೆಯನ್ನ ಪಡೆದ್ರೆ dkshivakumar Kharge ಭೇಟಿಯನ್ನ ಮಾಡಿ ಹಕ್ಕೊತ್ತಾಯವನ್ನ ಮಂಡಿಸಿದ್ರು. ಆನಂತರದ ಬೆಳವಣಿಗೆಯಲ್ಲಿ ಅವರಿಬ್ರು ಒಟ್ಟಿಗೆ ಕಾಣಿಸ್ಕೊಂಡ್ರು. ಬಳಿಕ ನಾನು ಅಪ್ಪಟ ಕಾಂಗ್ರೆಸ್ಸಿಗ, ನಾನೇ ಕಟ್ಟಿ ಬೆಳೆಸಿದ ಪಕ್ಷಕ್ಕೆ ದ್ರೋಹವನ್ನ ಬಗೆಯಲಾರೆ, ಪಕ್ಷಕ್ಕೆ ಬ್ಲಾಕ್ ಮೇಲ್ ಅನ್ನ ಮಾಡೋದಿಲ್ಲ ಅಂತ ಡಿಕೆಶಿ ಮಾರ್ಮಿಕವಾಗಿ ನುಡಿಮುತ್ತುಗಳನ್ನ ಉದುರಿಸಿದ್ರು.
ಇಲ್ಲ, ನನಗೆ ನಾನು ಚೀಫ್ ಮಿನಿಸ್ಟರ್ ಮಾಡಿ ಅಂತನೂ ನಾನು, ಇದು ನಮ್ಮ 5-6 ಜನದ ಗುಟ್ಟಿನ ವ್ಯಾಪಾರ. ನಾನು ಇದನ್ನ ಬಹಿರಂಗ ನಾನು ಮಾತಾಡೋದು. ನಾನು ನಂಬಿರೋದು ನಮ್ಮ ಆತ್ಮಸಾಕ್ಷಿ. ನಮ್ಮ ಆತ್ಮಸಾಕ್ಷಿಲಿ ನಾವೆಲ್ಲ ಕೆಲಸ ಮಾಡಬೇಕು. ನನಗೆ ಪಕ್ಷಕ್ಕೆ ಯಾವ ಥರದ ಮುಜುಗರ ತರಕ್ಕೂ ನಂಗೆ ಇಷ್ಟ ಇಲ್ಲ, ಪಕ್ಷನ ವೀಕ್ ಮಾಡೋಕ್ಕೂ ನಂಗೆ ಇಷ್ಟ ಇಲ್ಲ. ಪಕ್ಷ ಇದ್ರೆ ನಾವು, ಕಾರ್ಯಕರ್ತರಿದ್ರೆ ನಾವು.
ಇತ್ತ ರಾಜಕೀಯ ಚದುರಂಗದಾಟದಲ್ಲಿ ಸಿಎಂ ಪರವಾದ ಶಾಸಕರು ಹಾಗೆ ಸಚಿವರು ಸಿಎಂ ಕೈ ಬಲಪಡಿಸುವಂತಹ ಸೂಚನೆ ಸಿಗ್ತಾ ಇದ್ದಂತೆ siddaramaiah ಕೂಡ ತಮ್ಮ ವರಸೆಯನ್ನ ಬದಲಾಯಿಸಿದ್ರು. ಇನ್ನು 5 ವರ್ಷ ನಾನೇ ಸಿಎಂ ಅಂತ ಹೇಳೋದಕ್ಕೆ ಶುರುವಿಟ್ಕೊಂಡ್ರು. ಅತ್ತ ಡಿಕೆಶಿ ಆಪ್ತ ಶಾಸಕರು ಅಧಿಕಾರ ಹಸ್ತಾಂತರ ಆಗುವಾಗ್ಲೇ ಬೇಕು ಅಂತ ಪಟ್ಟನ್ನ ಹಿಡಿದು ವರಿಷ್ಠರ ಮೇಲೆ ಒತ್ತಡವನ್ನ ಹಾಕಿದ್ರು. ನಂತರದಲ್ಲಿ ಕಾಂಗ್ರೆಸ್ ವರಿಷ್ಠರ ಭೇಟಿಯ ಬಳಿಕ ಮೆತ್ತಗಾದ siddaramaiah ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲರೂ ಬದ್ಧ ಅನ್ನುವಂತಹ ಮಂತ್ರವನ್ನ ಜಪಿಸಿದ್ರು. ಇದೇ ವೇಳೆ ಡಿಸಿಎಂ dkshivakumar ಕೂಡ siddaramaiah ಕಾಂಗ್ರೆಸ್ ಪಕ್ಷದ ಆಸ್ತಿ, ಅವ್ರು ಹೇಳಿದ್ದೇ ವೇದವಾಕ್ಯ ಅಂತ ಪುನರುಚ್ಚರಿಸಿದ್ರು.
ಸೊ ನಮ್ಮ ನಾಯಕರುಗಳಿಗೆ ನಮ್ಮ CM ಹೇಳಿದ್ದಾರೆ, ಅವರು ಹಿರಿಯರು, ಅವ್ರು ನಮ್ಮ ಪಕ್ಷಕ್ಕೆ ಒಂದು ದೊಡ್ಡ ಆಸ್ತಿ, ಅವ್ರಿಗೂ ನಾವು 7.5 ವರ್ಷ ಈಗಾಗಲೇ ಮುಗಿಸಿದ್ದಾರೆ, ಇನ್ನು ನೆಕ್ಸ್ಟ್ ಬಜೆಟು ಮಂಡಿಸ್ತೀನಿ ಅಂತ ಹೇಳ್ತಾರೆ. ಬಹಳ ಸಂತೋಷ. ಅಪೋಸಿಷನ್ ಲೀಡರ್ ಆಗಿದ್ದಾರೆ, ಅವರು ದುಡಿದಿದ್ದಾರೆ, ಅವರು ಪಕ್ಷ ಕಟ್ಟಿದ್ದಾರೆ. ಸೊ ನಾವೆಲ್ಲ ಸೇರಿ ಮುಂದಕ್ಕೆ 28 ಗುರಿ ನೋಡಿ 29 ಗುರಿ ನಾವು ನೋಡಬೇಕು, ಅದು ನಮ್ಗೆ ಬಹಳ ಮುಖ್ಯ.
ಸಿಎಂ ಹಾಗೆ ಡಿಸಿಎಂ ಈ ಮೂಲಕ ಪಕ್ಷದ ಒಳಗಿನ ಬಿಕ್ಕಟ್ಟು, ಪ್ರತಿಪಕ್ಷಗಳ ಬಾಯಿಗೆ ಆಹಾರವಾಗೋದನ್ನ ತಪ್ಪಿಸುವಲ್ಲಿ ಎಚ್ಚರವನ್ನ ವಹಿಸಿದ್ರು. ಪಕ್ಷದಲ್ಲಿ ಏನೂ ನಡೆದಿಲ್ಲ, ತಮಗೇನೂ ಆಗಿಲ್ಲ ಅನ್ನುವಂತೆ ವರ್ತಿಸೋದ್ರ ಮೂಲಕ ತಾವಿಬ್ಬರೂ ಕುಚ್ಚುಕು ಅನ್ನುವಂತೆ ಕಾಣಿಸ್ಕೊಂಡ್ರು. ನವೆಂಬರ್ 27ರಂದು ದೆಹಲಿಗೆ rahulgandi ಅವರ ಸಮ್ಮುಖದಲ್ಲಿ ಖರ್ಗೆ, ಸುರ್ಜೇವಾಲಾ, ವೇಣುಗೋಪಾಲ್ ಹಾಗೆ ಸಿಎಂ ಡಿಸಿಎಂ ಜೊತೆಗೆ ಚರ್ಚೆಯನ್ನ ಮಾಡಿ ಮುಂದಿನ ನಿರ್ಧಾರದ ಬಗ್ಗೆ ತೀರ್ಮಾನ ನಡೆಸಲಿದ್ದಾರೆ. ಒಟ್ಟಾರೆ ಸದ್ಯಕ್ಕೆ ತಣ್ಣಗಾಗಿರುವಂತಹ ಅಧಿಕಾರದ ಹಸ್ತಾಂತರದ ಪ್ರಹಸನ ರಾಹುಲ್ ಬಂದ ಬಳಿಕ ಅಂತ್ಯವಾಗುವಂತಹ ನಿರೀಕ್ಷೆ ಇದೆ. ಇದಾಗಿತ್ತು ಇವತ್ತಿನ ಫೋಕಸ್ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.